ಇವತ್ತಿನ ಈ ವಿಡಿಯೋದಲ್ಲಿ kissing tips ಬಗ್ಗೆ ತಿಳಿದುಕೊಳ್ಳೋಣ. ಮುತ್ತು ಕೊಡುವುದು ಹೇಗೆ, ಕಿಸ್ ಹೊಡೆಯುವುದು ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಫ್ರೆಂಚ್ ಕಿಸ್ ಆಡುಭಾಷೆಯಲ್ಲಿ ಸ್ಮೂಚ್ ಎಂದೇ ವರ್ಲ್ಡ್ ಫೇಮಸ್. ಬಹು ಜನಪ್ರಿಯ ಕಿಸ್ಸಿಂಗ್ ವಿಧಾನ ಕೂಡ ಇದಾಗಿದೆ. ಸ್ಮೂಚ್ ಹೊಡೆಯೋಕೆ ತಲೆಕೆಡಿಸಿಕೊಳ್ಳಬೇಕಾಗಿಲ್ಲ. ಜೇನು ತುಂಬಿದ ಕೆಳತುಟಿ ಹಾಗೂ ಮೇಲ್ತುಟಿಯನ್ನು ಒಮ್ಮೆಗೆ ಹೀರಿದರೆ ಸಾಕು, ಅವಳ ತುಟಿಗಳೆರಡು ಪೂರ್ಣವಾಗಿ ನಿಮ್ಮ ತುಟಿಯ ಹಿಡಿತಕ್ಕೆ ಬಂದರೆ ಅಲ್ಲಿಗೆ ಕಿಸ್ನ ಮತ್ತೇರಿದೆ ಎಂದರ್ಥ. ಇಂಡಿಯನ್ ಕಿಸ್ ಇದು ಯಾವ ರೀತಿ ಕಿಸ್ ಸ್ಟೈಲ್ ಎಂದು ಯೋಚಿಸಬೇಡಿ. ಹಳೇ ಬಾಲಿವುಡ್ ಸಿನಿಮಾಗಳನ್ನು ನೋಡಿದರೆ ಸಾಕು, ಈ ವಿಧಾನ ತಕ್ಷಣಕ್ಕೆ ತಿಳಿದು ಬಿಡುತ್ತದೆ. ಹೀರೋ ಹೀರೋಯಿನ್ ಬೆಳ್ಳಿ ಪರದೆಗೆ ಹಿಮ್ಮುಖವಾಗಿ ನಿಂತು ಕಿಸ್ ಮಾಡಲು ಶುರು ಮಾಡುತ್ತಾರೆ. ಹೀರೋ ಎಡಗಡೆಯಿಂದ ಬಲಗಡೆ ಮತ್ತೆ ಬಲಗಡೆಯಿಂದ ಎಡಗಡೆಗೆ ವಾಲುತ್ತಾ ಹೀರೋಯಿನ್ ತುಟಿಯ ಜೇನು ಸವಿಯುತ್ತಿರುತ್ತಾನೆ. ಈ ವಿಧಾನ ತುಂಬ ಪ್ರಚೋದನಕಾರಿ ಹಾಗೂ ದೀರ್ಘಕಾಲದ್ದಾಗಿರುತ್ತದೆ. ಅಮೆರಿಕನ್ ಕಿಸ್ ಫ್ರೆಂಚ್ ಕಿಸ್ ಮಾದರಿಯಲ್ಲೇ ಜನಪ್ರಿಯವಾಗಿರುವ ಈ ವಿಧಾನದಲ್ಲಿ ನಾಲಗೆಗೆ ಹೆಚ್ಚು ಕೆಲಸವಿಲ್ಲ. ತುಟಿಗೆ ತುಟಿ ಹಚ್ಚಿದರೂ ಗಾಢತೆ ಇರುವುದಿಲ್ಲ. ರೊಮ್ಯಾನ್ಸ್ಗೆ ಮುನ್ನುಡಿಯಂತೆ ಅದರಕ್ಕೆ ಅದರ ಸೇರಿಸಿ ಕಣ್ಮುಚ್ಚಿಕೊಳ್ಳುವುದು ಈ ಸ್ಟೈಲ್ನ ವಿಶೇಷ. ಫ್ರೆಂಚ್ ಕಿಸ್ನಂತೆ ದೀರ್ಘಕಾಲಕ್ಕೆ ಸರಿಹೊಂದದ ಈ ಕಿಸ್ ಚುಟುಕಾಗಿ ಮುಗಿಸಿಬಿಡಬಹುದಾದ ಸಿಂಪಲ್ ಕಿಸ್. ಚೈನೀಸ್ ಕಿಸ್ ಬೆಡ್ ರೂಮ್ಗೆ ಮಾತ್ರ ಸೀಮಿತವಾಗಿದ್ದ ಪ್ರಾಚೀನ ಚೀನಾ ಕಿಸ್ಸಿಂಗ್ ಪದ್ಧತಿ ಈಗ ಸಾರ್ವಜನಿಕವಾಗಿದೆ. ಅಮೆರಿಕನ್ ಕಿಸ್ಗಿಂತ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಚೈನೀಸ್ ಕಿಸ್ ಮುಗಿಸಬಹುದು. ತುಟಿಗೆ ತುಟಿ ಹಚ್ಚುವುದನ್ನು ಚೀನಿಯರು ಅಷ್ಟು ಇಷ್ಟಪಡುವುದಿಲ್ಲ. ಸೊ ಚೀನಿ ಬೆಡಗಿಯನ್ನು ಚುಂಬಿಸುವ ಮೊದಲು ಯೋಚಿಸಿ ಗಲ್ಲಕ್ಕೆ, ಕೆನ್ನೆಗೆ ಮತ್ತೊಂದು ಎಂದು ಚೀನಿ ಹುಡುಗಿ ಜೊತೆ ಆಡಿ ನಲಿಯಬಹುದು ಅಷ್ಟೆ. ಕಿಸ್ ಹೊಡೆಯೋದು ಹೇಳಿಕೊಟ್ಟು ಕಲಿಯುವ ವಿದ್ಯೆ ಅಲ್ಲ ಎಂಬುದು ನಮ್ಮ ಚುಂಬನಾಚಾರ್ಯ ಮುತ್ತು ಮಿನಿಸ್ಟರ್ ರೊಬ್ಬರ ಅನುಭವಾಮೃತ. ಆನ್ಲೈನ್ನಲ್ಲಿ ಸರ್ಚ್ ಮಾಡಿ ಕಿಸ್ಸಿಂಗ್ ವಿಡಿಯೋ ನೋಡಿ ತಿಳಿಯಬಹುದಾದರೂ ಕಿಸ್ ಮಾಡುವುದು ಒತ್ತಡ ನಿವಾರಣೆ, ಮುಂದಿನ ಸುಖಭೋಗದ ನಾಂದಿಗೆ ಎಂಬ ಅರಿವು ಇದ್ದರೆ ಸಾಕು. ಬಲವಂತವಾಗಿ ತುಟಿ ಕಚ್ಚಿದರೋ ಜೋಕೆ, ಮತ್ತೊಮ್ಮೆ ತುಟಿಗೆ ತುಟಿ ಸೇರಿಸಲು ಹೋದರೆ ಆಕೆ ಈರುಳ್ಳಿ ಕಚ್ಚಿ ನಿಮ್ಮನ್ನು ದೂರ ಓಡಿಸಬಲ್ಲಳು. ಇಂತಹ ಲೈಂಗಿಕ ವಿಷಯಗಳ ಬಗ್ಗೆ ಮತ್ತಷ್ಟು ತಿಳಿದುಕೊಳ್ಳಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.